ಕಲ್ಯಾಣ ಕರ್ನಾಟಕ 371 ಜಿ ಮೀಸಲಾತಿಯಡಿ ನಿರ್ವಾಹಕ ಹುದ್ದೆಯ ಅಭ್ಯರ್ಥಿಗಳಿಗೆ ದಿನಾಂಕ ಜುಲೈ 14, 2024ರಂದು ನಡೆದ ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆಯಲ್ಲಿ ಅವರುಗಳು ಗಳಿಸಿದ ಒಟ್ಟು ಅಂಕಗಳ ಶೇಕಡ 75ರಷ್ಟು ಮತ್ತು ಹುದ್ದೆಗೆ ನಿಗದಿಪಡಿಸಲಾದ ಶೈಕ್ಷಣಿಕ ವಿದ್ಯಾರ್ಹತೆಯಲ್ಲಿ ಗಳಿಸಿದ ಒಟ್ಟು ಅಂಕಗಳ ಶೇಕಡ 25ರಷ್ಟು ಅಂಕಗಳನ್ನು ಸೇರಿಸಿ ಬಂದ ಒಟ್ಟು ಶೇಕಡ ಅಂಕಗಳ ಆಧಾರದ ಮೇಲೆ ಮತ್ತು ನೇರ ನೇಮಕಾತಿ ಸಂಬಂಧ ಜಾರಿಯಲ್ಲಿರುವ ಸರ್ಕಾರದ ಮೀಸಲಾತಿ ನಿಯಮಾನುಸಾರ ಅರ್ಹ ಅಭ್ಯರ್ಥಿಗಳ ಮೂಲ ದಾಖಲಾತಿಗಳ ಮತ್ತು ದೇಹದಾರ್ಢ್ಯತೆ ಪರಿಶೀಲನೆಗಾಗಿ 1ರಿಂದ 5ರ ಅನುಪಾತದಲ್ಲಿ ಅರ್ಹತಾ ಪಟ್ಟಿಯನ್ನು ಪ್ರಕಟಿಸಲಾಗಿತ್ತು. ಅದರಂತೆ ಮೂಲ ದಾಖಲೆ, ದೇಹದಾರ್ಢ್ಯತೆ ಪರಿಶೀಲನೆಗೆ ಹಾಜರಾಗಿ ಅರ್ಹತೆ ಹೊಂದಿದ ಅಭ್ಯರ್ಥಿಗಳ ಪೈಕಿ ಅಧಿಸೂಚನೆಯಲ್ಲಿ ಪ್ರಕಟಿಸಲಾದ ಹುದ್ದೆಗಳಿಗೆ ಅನುಗುಣವಾಗಿ ನಿರ್ವಾಹಕ ಹುದ್ದೆಯ ಸಂಭವನೀಯ ಆಯ್ಕೆ ಪಟ್ಟಿಯನ್ನು ಸಂಸ್ಥೆಯ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಸಂಭವನೀಯ ಆಯ್ಕೆ ಪಟ್ಟಿಯಲ್ಲಿ ಸೇರ್ಪಡೆಗೊಂಡಿರುವ ಮೀಸಲಾತಿವಾರು ಕೊನೆಯ ಅಭ್ಯರ್ಥಿಯ ಶೇಕಡವಾರು ಕಟ್ ಆಫ್ ಅಂಕಗಳು ಈ ರೀತಿಯಾಗಿ ಇರುತ್ತವೆ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೀಗೆ ಮಾಡುವುದರಿಂದ ನಮ್ಮ ಯಾವುದೇ ಅಪ್ಡೇಟ್ ನಿಮಗೆ ಮಿಸ್ ಆಗುವುದಿಲ್ಲ. ವರ್ಗ ಪರಿಶಿಷ್ಟ ಜಾತಿ ಸಾಮಾನ್ಯ 54.86. ಹುಟ್ಟಿದ ದಿನಾಂಕ ಜುಲೈ 2 1999. ಮಹಿಳಾ 35.19. ದಿನಾಂಕ ಮೇ 31, 1997. ಗ್ರಾಮೀಣ 57.05. ದಿನಾಂಕ ಆಗಸ್ಟ್ 9, 1996. ಕನ್ನಡ ಮಾಧ್ಯಮ 60.96. ದಿನಾಂಕ ಏಪ್ರಿಲ್ 27, 1994. ಯೋಜನಾ ನಿರಾಶ್ರಿತರು 56.77. ದಿನಾಂಕ ಜೂನ್ 1, 1997. ವರ್ಗ ಪರಿಶಿಷ್ಟ ಪಂಗಡ ಸಾಮಾನ್ಯ 58.83. ಹುಟ್ಟಿದ ದಿನಾಂಕ ಜೂನ್ 5, 1996. ಮಹಿಳಾ 40.03. ದಿನಾಂಕ ಜುಲೈ 10, 1999. ಗ್ರಾಮೀಣ 58.07. ದಿನಾಂಕ ಜುಲೈ 8, 1998. ಕನ್ನಡ ಮಾಧ್ಯಮ 62.13. ದಿನಾಂಕ ಜೂನ್ 1, 1997. ಯೋಜನಾ ನಿರಾಶ್ರಿತರು ಏನೂ ಇಲ್ಲ. ವರ್ಗ ಪ್ರವರ್ಗ 1 ಸಾಮಾನ್ಯ 58.02. ಹುಟ್ಟಿದ ದಿನಾಂಕ ಜೂನ್ 4, 1997. ಮಹಿಳಾ 42.79. ದಿನಾಂಕ ಡಿಸೆಂಬರ್ 9, 1997.
ಗ್ರಾಮೀಣ 59.48, ದಿನಾಂಕ ಅಕ್ಟೋಬರ್ 2 1996. ಕನ್ನಡ ಮಾಧ್ಯಮ ಏನೂ ಇಲ್ಲ. ಯೋಜನಾ ನಿರಾಶ್ರಿತರು ಏನೂ ಇಲ್ಲ. ವರ್ಗ 2A ಸಾಮಾನ್ಯ 58.46, ಹುಟ್ಟಿದ ದಿನಾಂಕ ಜೂನ್ 28 1995. ಮಹಿಳಾ 45.03, ದಿನಾಂಕ ಜುಲೈ 26 1996. ಗ್ರಾಮೀಣ 60.02, ದಿನಾಂಕ ಜೂನ್ 8 1993. ಕನ್ನಡ ಮಾಧ್ಯಮ 62.17, ದಿನಾಂಕ ಜುಲೈ 26 1994. ಯೋಜನಾ ನಿರಾಶ್ರಿತರು 56.13, ದಿನಾಂಕ ಸೆಪ್ಟೆಂಬರ್ 18 1998. ವರ್ಗ 2B ಸಾಮಾನ್ಯ 55.55, ಹುಟ್ಟಿದ ದಿನಾಂಕ ಜೂನ್ 1 2000. ಮಹಿಳಾ 39.34, ದಿನಾಂಕ ಜನವರಿ 12 1995. ಗ್ರಾಮೀಣ 57.94, ದಿನಾಂಕ ಆಗಸ್ಟ್ 11 2000. ಕನ್ನಡ ಮಾಧ್ಯಮ ಏನೂ ಇಲ್ಲ. ಯೋಜನಾ ನಿರಾಶ್ರಿತರು ಏನೂ ಇಲ್ಲ. ವರ್ಗ 3A ಹಿಂಬಾಕಿ ಸಾಮಾನ್ಯ 49.32, ಹುಟ್ಟಿದ ದಿನಾಂಕ ಜೂನ್ 20 2005. ಮಹಿಳಾ 43.77, ದಿನಾಂಕ ನವೆಂಬರ್ 14 2000. ಗ್ರಾಮೀಣ 54.00, ದಿನಾಂಕ ಏಪ್ರಿಲ್ 3 1993. ಕನ್ನಡ ಮಾಧ್ಯಮ 70.44, ದಿನಾಂಕ ಮೇ 5 1996. ಯೋಜನಾ ನಿರಾಶ್ರಿತರು ಏನೂ ಇಲ್ಲ. ವರ್ಗ 3A ಸಾಮಾನ್ಯ. ಸಾಮಾನ್ಯ 42.11, ಹುಟ್ಟಿದ ದಿನಾಂಕ ಫೆಬ್ರವರಿ 1 1993. ಮಹಿಳಾ ಏನೂ ಇಲ್ಲ. ಗ್ರಾಮೀಣ 45.60, ದಿನಾಂಕ ಜೂನ್ 1 1989. ಕನ್ನಡ ಮಾಧ್ಯಮ ಏನೂ ಇಲ್ಲ. ಯೋಜನಾ ನಿರಾಶ್ರಿತರು ಏನೂ ಇಲ್ಲ. ವರ್ಗ 3B ಸಾಮಾನ್ಯ 57.00, ಹುಟ್ಟಿದ ದಿನಾಂಕ ಫೆಬ್ರವರಿ 12 2001. ಮಹಿಳಾ 41.72, ದಿನಾಂಕ ಜೂನ್ 5 1988. ಗ್ರಾಮೀಣ 59.17, ದಿನಾಂಕ ಜೂನ್ 16 1999. ಕನ್ನಡ ಮಾಧ್ಯಮ ಏನೂ ಇಲ್ಲ. ಯೋಜನಾ ನಿರಾಶ್ರಿತರು ಏನೂ ಇಲ್ಲ. ವರ್ಗ ಸಾಮಾನ್ಯ. ಸಾಮಾನ್ಯ 62.23, ಹುಟ್ಟಿದ ದಿನಾಂಕ ಆಗಸ್ಟ್ 6 1994. ಮಹಿಳಾ 48.49, ದಿನಾಂಕ ಜೂನ್ 5 2002. ಗ್ರಾಮೀಣ 65.06, ದಿನಾಂಕ ಜುಲೈ 20 1993.
ಕನ್ನಡ ಮಾಧ್ಯಮ 73.31, ದಿನಾಂಕ ಜೂನ್ 1 1998. ಯೋಜನಾ ನಿರಾಶ್ರಿತರು 57.48, ದಿನಾಂಕ ಜನವರಿ 5 1999. ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.